ತುಳುನಾಡಿನ ವಿಶೇಷ ಆಚರಣೆಯಲ್ಲಿ ಗೋಂದೋಳು ಪೂಜೆಯೂ ಒಂದು. ಮಹಾರಾಷ್ಟ್ರದಿಂದ ಕರಾವಳಿಗೆ ವಲಸೆ ಬಂದ ಮರಾಟಿ ನಾಯ್ಕ್ ಸಮಾಜ ಈ ಗೋಂದೋಳು ಪೂಜೆಯನ್ನ ನೆರವೇರಿಸುತ್ತಾರೆ. ಹೆಚ್ಚಾಗಿ ದೈವಾರಾಧನೆ ನಡೆಯುವ ಕಡೆಗಳಲ್ಲಿ ಈ ಗೋಂದೋಳು ಪೂಜೆ ನೆರವೇರುತ್ತಿದ್ದು, ಅಸುರ ಮತ್ತು ದೇವಕ್ರಿಯೆಯಲ್ಲಿ ಈ ಪೂಜೆ ನೆರವೇರುತ್ತದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ. ಹೌದು, ಶಿವಾಜಿ ಮಹಾರಾಜ್ ಅನುವಂಶಸ್ಥರಾದ ಮರಾಟಿ ನಾಯ್ಕ್ ಹಿಂದೆ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದ ಜನಾಂಗವಾಗಿದ್ದು, ಜೀವನಕ್ಕಾಗಿ ಕೃಷಿ ಚಟುವಟಿಕೆಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಭತ್ತ ಬೇಸಾಯ ಸೇರಿದಂತೆ ವಿವಿಧ ಕೃಷಿ ಮಾಡುತ್ತಿದ್ದ ಸಂದರ್ಭದಲ್ಲಿ ಕೃಷಿಗೆ ಪ್ರಾಣಿಗಳ ಕಾಟ ಬಹಳಷ್ಟು ಕಾಡುತ್ತಿತ್ತು. ಈ ಸಂಕಷ್ಟದಿಂದ ಪಾರು ಮಾಡಲು ಭೈರವನ ಮಾಯಿ ದೇವಿಯ ಮೊರೆ ಹೋಗಿದ್ದರು. ಬೆಳೆಗೆ ತೊಂದರೆ ಕೊಡುತ್ತಿದ್ದ ಹಂದಿಗಳನ್ನು ಕೊಂದು ಅದನ್ನು ಅಡಿಗೆ ಮಾಡಿ ತಿನ್ನುವ ಮೊದಲು ಭೈರವನಿಗೆ ಮತ್ತು ದೇವಿಗೆ ಅರ್ಪಿಸುತ್ತಿದ್ದರು. ಗೋಂದೋಳು ಪೂಜೆಯ ನರ್ತಕರು ವೃತ್ತಾಕಾರ ಮಾಡಿ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಮಾಡಿ ದೇವಿಯನ್ನು ವಿಶೇಷ ರೀತಿಯಲ್ಲಿ ಪ್ರಾರ್ಥಿಸುತ್ತಾರೆ. 9 ಸುತ್ತುಗಳ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಸೇವೆ ನೆರವೇರುತ್ತಿದ್ದು, ಬಳಿಕ ದೇವಿಗೆ ಪೂಜೆ ನೆರವೇರಿಸಿ ಬಂದ ಭಕ್ತಾದಿಗಳಿಗೆಲ್ಲ ಪ್ರಸಾದವನ್ನ ಹಂಚಲಾಗುತ್ತಿತ್ತು. ಈ ಸೇವೆ ನೆರವೇರಿಸಿದ ಬಳಿಕ ಕೃಷಿಗೆ ತೊಂದರೆ ಕೊಡುತ್ತಿದ್ದ ಪ್ರಾಣಿಗಳ ಸಮಸ್ಯೆ ಕಡಿಮೆಯಾಗಿತ್ತಂತೆ. ಅಲ್ಲದೆ ಈ ಪೂಜೆಯ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದ ಪಡೆದರೆ ಕಾಲು ನೋವು, ಮಾರಿ ಸೇರಿದಂತೆ ಹಲವು ಸಮಸ್ಯೆಗಳು ದೂರವಾಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಇನ್ನು ಈ ಪೂಜೆಗೆ ಆಗಮಿಸುವ ಭಕ್ತರು ಗೋಂದೋಳು ಪೂಜೆಯ ನರ್ತನದ ಸೇವೆ ಮಾಡುವವರ ಕೈಯಲ್ಲಿರುವ ದೀವಟಿಕೆ, ಎಣ್ಣೆ ಮತ್ತು ಇತರ ವಸ್ತುಗಳನ್ನು ನೀಡುವ ಹರಕೆಯನ್ನು ಹೊತ್ತುಕೊಳ್ಳುತ್ತಾರೆ. ನರ್ತಕರು ವೃತ್ತಾಕಾರ ಮಾಡಿ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಮಾಡಿ ದೇವಿಯನ್ನು ವಿಶೇಷ ರೀತಿಯಲ್ಲಿ ಪ್ರಾರ್ಥಿಸುತ್ತಾರೆ. 9 ಸುತ್ತುಗಳ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಸೇವೆ ನೆರವೇರುತ್ತಿದ್ದು, ಬಳಿಕ ದೇವಿಗೆ ಪೂಜೆ ನೆರವೇರಿಸಿ ಬಂದ ಭಕ್ತಾದಿಗಳಿಗೆಲ್ಲ ಪ್ರಸಾದವನ್ನ ಹಂಚಲಾಗುತ್ತಿತ್ತು.
ಪೂಜೆ ಅಂದರೆ ಇಲ್ಲಿ ದೇವಗಿರಿಯಲ್ಲಿ ಆಗುದು. ಹೊರಗೆಯಿಂದ ಮಾಡುದು ನಾವು ಹಂದಿ ಕೋಳಿಯಲ್ಲಿ ಮಾಡುದು. ಅದಕ್ಕೆ ನಾವು ಮೊದಲು ದೇವಿಯ ಪೂಜೆ ಮಾಡುವ ಮೊದಲು ಭೈರವವನ್ನು ಸೇವೆ ಮಾಡಲಿಕ್ಕೆ ಉಂಟು. ಅದು ಸಂಜೆ 6 ಗಂಟೆಗೆ ನಾವು ಮಾಡುದು. ಮತ್ತು 6 ಗಂಟೆ ಭೈರವನ ಸೇವೆ ಮಾಡಿ ಮತ್ತು ದೇವಿನ ಗದ್ದಿಗೆಯನ್ನು ಅಲಂಕಾರ ಎಲ್ಲ ಮಾಡಿ ಮತ್ತು ದೇವಿಯ ಪೂಜೆ ಮಾಡಿ ಮತ್ತು ಆ ಪಾತ್ರಿ ದರ್ಶನ ಪಾತ್ರಿ ಒಂದು ಕುಟುಂಬದಲ್ಲಿ ಒಂದು ಪಾತ್ರಿ ಉಂಟು ನಮಗೆ. ಆ ಪಾತ್ರಿಗೆ ದರ್ಶನ ಬಂದು ಆ ನುಡಿಯೆಲ್ಲ ತಾಯಿ ಹೇಳುವುದು ನಮಗೆ.
ಊರಿನೆಲ್ಲ ಮಾರಿ ಎಲ್ಲ ಬಂದರೆ ಆ ತಾಯಿಯೆಲ್ಲ ಸರಿ ಮಾಡ್ತಾಳೆ ಅನ್ನೋದು ನಂಬಿಕೆ ಅಲ್ಲಿ. ಅದು ಜೀಟಿಗೆ ಹೇಳುದು ಅದಕ್ಕೆ. ಅದಕ್ಕೆ 5 ಜೀಟಿಗೆ, ಪಂಚ ಜೀಟಿಗೆ ಹೇಳುದು ನಾವು. ಆ ಪಂಚ ಜೀಟಿಗೆದಲ್ಲಿ 9 ಸುತ್ತು ಬರಬೇಕು. ಆ ಸುತ್ತು ಮತ್ತು ಇಲ್ಲಿ ಹರಕೆ ಎಲ್ಲ ಹೇಳ್ತಾರೆ, ಎಣ್ಣೆ ತುಪ್ಪ ಅದಕ್ಕೆ ಜೀಟಿಗೆಗೆ. ನಮ್ಮ ಒಂದು ಕಷ್ಟ ಕಾಲ, ಕಾಲು ನೋವು ಎಂತ ಬಂದರೆ ಆ ತಾಯಿಗೆ ಹರಕೆ ಹೇಳ್ತಾರೆ. ದೇವಿ ಮಹಾಮಾಯಿ.
ಹಾಂ,
ಎಷ್ಟು ವರ್ಷ?
ಆದಿ ಕಾಲದಿಂದ ಬಂದು ಇದ್ದದ್ದು.
ಆದ ಕಾಲದಲ್ಲಿ ಎಲ್ಲ ನಮಗೆ ನಾವು
ನಾವು ಶಿವಾಜಿ ವಂಶದವರು.
ಶಿವಾಜಿ ಭಸ್ಮದವರು ನಾವು. ಹಾಗೆ ನಾವು ಗುಡ್ಡೆಯಿಂದ ಬರುವಾಗ ಬೇಟೆ ಹೋಗುದು ನಾವು ಎಲ್ಲಿ. ಆಗ ಹಂದಿಯನ್ನು ನಾವು ಬೇಟೆ ಮಾಡಿ ಅದರ ಪದಾರ್ಥ ಮಾಡಿ ನಾವು ಗುಡ್ಡೆಯಲ್ಲಿ ಆ ಜೀಟಿಗೆಯನ್ನು ತಿಸಿ ಕುಣಿಯುವುದು ನಾವು.
ಇಲ್ಲಿ ಕಲ್ಲೆಗದ ಇದು.
ಹಾಗೆ.